ತಾವೆಲ್ಲರೂ ಕೂಡ ಜಾತ್ರೆ ಏನಿದೆ ವಿಜೃಂಭಣೆಯಾಗಿ ಮಾಡಿ, ಏನು ಅದ್ಧೂರಿಯಾಗಿ ಮಾಡಿ, ಅದಕ್ಕೆ ಬೇಕಾಗಿರ್ತಕ್ಕಂತಹ ಸಹಕಾರ ಏನಿದೆ ಒಂದು ವಿಸ್ತೃತವಾಗಿರ್ತಕ್ಕಂಥ ಒಂದು ಹೆಚ್ಚಿನ ಬಂದೋಬಸ್ತ್. ಆನಂತರ ಕೂಡ ಯಾವುದೇ ಪ್ರಾಣಿಗಳು ಬರಲಾರದ ರೀತಿಯಲ್ಲಿ ಚೆಕ್ ಪೋಸ್ಟ್ಗಳನ್ನ ನಿರ್ಮಾಣ ಮಾಡಿಬಿಟ್ಟು ಅವನ್ನ ಚೆಕ್ ಪೋಸ್ಟ್ ನಿರ್ಮಾಣ ಕೈಗೊಂಡಿರ್ತೀವಿ. ಏನಾಗಲ್ಲ, ನಾವು ಕುರಿ ತಗೊಂಡೋಗ್ಬೋದು ಅಥವಾ ಪ್ರಾಣಿ ತಗೊಂಡೋಗ್ಬೋದು ಅಂದರೆ ಅವನ್ನ ಹಿಡಿದ್ಬಿಟ್ಟು ಅದನ್ನು ನಮ್ಮ ವಶದಲ್ಲಿ ಇಟ್ಕೊಳ್ತೀವಿ. ಅದನ್ನು ಫಾರ್ಮ್ಸಿಗೆ ತಗೊಂಡೋಗ್ಬಿಟ್ಟು ಅದಕ್ಕೆ ಟ್ಯಾಗ್ ಹಾಕ್ಬಿಡಿ, ಅಡ್ರೆಸ್ ಬರ್ಕೊಂಡು ಯಾರ್ದಿದೆ ಅಂತೇಳಿ. ಇದಕ್ಕೆ ಮೊದಲು ಈ ಮುರು ಹಾಕೋರು ಗೊತ್ತಾ ಕಿವಿಗೆ, ಆ ರೀತಿ ಕೊರಳಲ್ಲಿ ಒಂದು ಬರೆದ್ಬಿಟ್ಟು ಒಂದು ಡೀಟೇಲ್ ಅಡ್ರೆಸ್ ಬರೆದ್ಬಿಟ್ಟು ಅವರು ಆ ಒಂದು ಕುರಿನ ಅಥವಾ ಮೇಕೆ ಪಕ್ಕ ನಿಲ್ಲಿಸ್ಬಿಟ್ಟು ಅವ್ರ ಫೋಟೋ ತಕ್ಕೊಂಡು ಅವಕ್ಕೆಲ್ಲವೂ ಕೂಡ ಒಂದು ಫಾರ್ಮ್ ಇದಕ್ಕೆ ಒಂದು ಗುರುತುಪಡಿಸಿರ್ತಕ್ಕಂಥ ಫಾರ್ಮಿಗೆ ಶಿಫ್ಟ್ ಮಾಡಿಸಿ ಅವನ್ನ ಜಾತ್ರೆ ಮುಗಿದ ನಂತರ ಮತ್ತೆ ವಾಪಸ್ ನಿಮಗೆ ಕೊಡ್ತೀವಿ. ಆಗ್ಬೋದಾ? ಆಗ್ಬೋದೇನ್ರ? ಯಾರು ಮಾತಾಡ್ತಾನೆ ಇಲ್ವಲ್ಲ, ಯಾಕೆ? ಹಾಗಾಗ್ಬಿಟ್ಟು ಜಾತ್ರೆನಲ್ಲಿ ಏನಿದೆ ಅದನ್ನ ಯಾರು ಕೂಡ ಪಾಟೀಲ್ ಲೇಟಾಗಿ ಬಂದೆ ಅಲ್ವ ನೀನು, ಬಾರೋ ಮುಂದೆ ಫೋಟೋ ತಕೊಳ್ಳೋ. ರಾಜು ಪಾಟೀಲ್ ಲೇಟಾಗಿ ಬಂದಿದ್ದಾನೆ. ಇವೆಲ್ಲ ಕಾಯ್ದೆಗಳೇನಿದಾವೆ, ಕರ್ನಾಟಕ ಸರ್ಕಾರ ಜಾರಿಗೆ ತಂದಿರತಕ್ಕಂತಹ ಪ್ರಾಣಿ ಬಲಿ ನಿಷೇಧ ಕಾಯ್ದೆ ಏನಿದೆ ಅದನ್ನ ಎಲ್ಲರೂ ಕೂಡ ಗೌರವಪೂರ್ವಕವಾಗಿ ಮನಸ್ಪೂರ್ವಕವಾಗಿ ಒಪ್ಕೊಳ್ಬೇಕು. ಅದನ್ನ ಆ ಒಂದು ನಿಯಮಗಳನ್ನ ನಾವೆಲ್ಲರೂ ಕೂಡ ಪಾಲನೆ ಮಾಡೋಣ. ಜಾತ್ರೆ ಸುಸೂತ್ರವಾಗಿ ನಡೆಯಲಿ. ಏನು ಯಾವುದೇ ನೋಡಿ, ಭಾಳಷ್ಟು ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳೆಲ್ಲರೂ ಕೂಡ ಬಂದಿದ್ದಾರೆ ಇಲ್ಲಿ. ಅವರಿಗೆಲ್ಲರೂ ಕೂಡ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಜಾತ್ರೆ ಸಂದರ್ಭದಲ್ಲಿ ಯಾವುದೇ ಚೈನ್ ಸ್ನ್ಯಾಚಿಂಗ್ ಆಗಬಾರ್ದು, ಕಳುವು ಪ್ರಕರಣಗಳು ದಾಖಲಾಗಬಾರ್ದು. ಅದನ್ನು ಯಾರು ಕೂಡ ಆಭರಣಗಳನ್ನ ಧರಿಸ್ಬಿಟ್ಟು ಮೈ ಮೇಲೆಲ್ಲ ಹಾಕ್ಕೊಂಡು ಅವನ್ನೆಲ್ಲವೂ ಕೂಡ ಫ್ರೀಯಾಗಿ ಅಡ್ಡಾಡಿದರೆ ಇಲ್ಲಿ ಯಾರು ಬರ್ತಾರಂತೇಳಿ ನಾವು ಗುರುತಿಸ್ಲಿಕ್ಕೂ ಕಷ್ಟ ಆಗುತ್ತೆ. ಯಾಕಂದರೆ ಭಾಳಷ್ಟು ಸಂಖ್ಯೆಯಲ್ಲಿ ಜನ ಸೇರೋದ್ರಿಂದ ತಮ್ಮ ಆಭರಣಗಳೇನಿದೆ ಅವನ್ನ ತುಂಬ ಜೋಪಾನದಿಂದ ಕಾಪಾಡ್ಕೊಳ್ಬೇಕು. ಯಾವುದೇ ಪಿಕ್ ಪಾಕೆಟಿಂಗ್ ವ್ಯವಸ್ಥೆ ಆಗಲಾರದ ರೀತಿಯಲ್ಲಿ ನಮ್ಮ ಕ್ರೈಮ್ ಸಿಬ್ಬಂದಿಯವರು ಕೂಡ ನಾವು ನೇಮಕ ಮಾಡಿದ್ದೀವಿ.
ಅದನ್ನು ತಡಿತಕ್ಕಂಥ ಕೆಲಸ ಕಾರ್ಯಗಳನ್ನ ಕೂಡ ನಾವು ಮಾಡ್ತೀವಿ. ಸಾರ್ವಜನಿಕರಿಂದ ಕೂಡ ಅಷ್ಟೇ ಸಹಕಾರ ಬೇಕಾಗುತ್ತೆ. ತಾವು ಕೂಡ ಜವಾಬ್ದಾರಿಯಿಂದ ಅದನ್ನು ಕಾಪಾಡ್ಕೊಳ್ತಕ್ಕಂಥ ಕೆಲಸ ಕಾರ್ಯಗಳನ್ನ ತಾವು ಕೂಡ ಮಾಡಬೇಕಾಗತ್ತೆ. ಎಲ್ಲರೂ ಸೇರಿ ಕೆಲಸ ಮಾಡಿದಾಗ ಮಾತ್ರನೇ ಅದು 100% ಕೆಲಸ ಆಗುತ್ತೆ. ಸಾರ್ವಜನಿಕರ ಸಹಕಾರನೂ ಬೇಕು, ಪೊಲೀಸ್ ಇಲಾಖೆಯ ಕ್ರಮಗಳು ಕೂಡ ಬೇಕಾಗುತ್ತೆ. ಎರಡು ಕೂಡ ಸೈಮಲ್ಟೇನಿಯಸ್ ಆಗಿ ವರ್ಕ್ ಮಾಡಿದಾಗ ಏನಿದೆ ಅವನ್ನ ತಡಿತಕ್ಕಂಥ ಕೆಲಸ ಕಾರ್ಯಗಳನ್ನ ಮಾಡಬಹುದು. ಅದೇ ರೀತಿ ಬೇರೆ ಬೇರೆ ಊರುಗಳಿಂದ ಇಲ್ಲೆಲ್ಲ ಬರ್ತಾರೆ. ಆ ಹುಡುಗರನ್ನ ಚುಡಾಯಿಸೋದು ಅಥವಾ ರೇಗಿಸೋದು ಅಂತ ಮಾಡಿದರೆ 100% ಕಾನೂನಿನ ಕಠಿಣ ಕ್ರಮ ತಗೊಳ್ತೀನಿ. ಮತ್ತು ಆಮೇಲೆ ರೌಡಿ ಶೀಟರ್ಸ್ ಕೂಡ ಓಪನ್ ಆಗ್ತಾರೆ ಅವರೆಲ್ಲ. ಅದಕ್ಕೆ ಅವಕಾಶ ಇಲ್ಲ. ಏನು ಇದನ್ನ ತಮಗೆ ತಿಳಿಸ್ಲಿಕ್ಕೋಸ್ಕರ ನಾನು ಇವತ್ತು ಬಂದಿದ್ದು. ಏನು ಈಗ ಹೇಳಿರ್ತಕ್ಕಂತಹ ಸಂಕ್ಷಿಪ್ತವಾಗಿ ತಮಗೆಲ್ಲ ಹೇಳಿದ್ದೀನಿ, ಏನು ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಯಾವುದೇ ಪ್ರಾಣಿಗಳನ್ನ ಬಲಿ ನೀಡಕೂಡದು, ದೇವಸ್ಥಾನದ ಆವರಣ ಆಗಿರ್ಬೋದು ಅಥವಾ ಹೊರ ಆವರಣ ಆಗಿರ್ಬೋದು. ಆಮೇಲೆ ಊರಿಂದ 3 ಕಿಲೋಮೀಟರ್ ವ್ಯಾಪ್ತಿನಲ್ಲಿ, ಪೆರಿಫರಿ ಆಫ್ the village, ನಿಮ್ಮ ಗ್ರಾಮದ ಸುತ್ತಮುತ್ತಲು 3 ಕಿಲೋಮೀಟರ್ವರೆಗೆ ಪ್ರಾಣಿ ಬಲಿ ನಿಷೇಧವನ್ನು ಜಾರಿ ಮಾಡಲಾಗಿದೆ. ಯಾರು ಮಾಡಿದ್ದಾರೆ? ತಹಶೀಲ್ದಾರ್ ಜಮಖಂಡಿ ಅವರು ಆದೇಶ ಮಾಡಿದ್ದಾರೆ. ಹಾಗಾಗ್ಬಿಟ್ಟು ಅದು ನಿಷೇಧಾಜ್ಞೆ ಇರೋದ್ರಿಂದ ಪ್ರಾಣಿ ಬಲಿಗೆ ತಾವೆಲ್ಲರೂ ಕೂಡ ಅದನ್ನು ಮಾಡಬಾರ್ದು. ಕಾನೂನನ್ನ ತಾವು ಪರಿಪಾಲನೆ ಮಾಡಬೇಕು, ಕಾನೂನನ್ನ ಗೌರವಿಸಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ, ಈ ಜಾತ್ರೆ ಏನಿದೆ, ಕರಿಸಿದ್ದೇಶ್ವರನ ಜಾತ್ರೆ ವಿಜೃಂಭಣೆಯಾಗಿ ನಡೀಲಿ. ಅತ್ಯಂತ ಭಕ್ತಿಪೂರ್ವಕವಾಗಿ ತಾವೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ ಪೂರಕವಾಗಿರ್ತಕ್ಕಂತಹ ಒಂದು ಬಂದೋಬಸ್ತ್ ವ್ಯವಸ್ಥೆ ಏನಿದೆ ನಾವೆಲ್ಲ ಕೈಗೊಳ್ಳಲಿಕ್ಕೆ ತಯಾರಿದ್ದೀವಿ. ಜಾತ್ರೆ ಯಶಸ್ವಿಯಾಗಿ ನಡೀಲಿ. ಆಮೇಲೆ ದೇವರು ನಮಗೆಲ್ಲರೂ ಕೂಡ ಒಳಿತನ್ನು ಮಾಡಲಿ, ಈ ಊರಿಗೆ ಸುಖ ಶಾಂತಿಯನ್ನು ತರಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಶಾಮಿ ಅಂತ ಬಾಲಾಗಿತ್ತು.
ನಾವು ಶಾನ್ ಮಾಡಿದ್ರೆ ಈಗ ಕಂಬ ಕಂಬ.
ಆದಷ್ಟು ಮಟ್ಟಿಗೆ ಬೆಲ್ಲ ಇದೊಂದು ಸ್ವಲ್ಪ ಇದೊಂದು ಬರಂಗಿಲ್ಲ.